ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿನ್ನೆಯ ದಿನ ರಾಜಣ್ಣ ಅವರು ಒಬ್ಬರು ಕಾಂಗ್ರೆಸ್ನ ಹಿರಿಯ ಮುಖಂಡರಿದ್ದಾರೆ. ತಾವೇ ಹೇಳಿದಂತೆ ಅವರ ಹಿರಿತನಕ್ಕೆ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಬೆಲೆ ಕೊಟ್ಟು ನಡೆಸ್ಕೊಳ್ಬೇಕಾಗಿತ್ತು, ಎಲ್ಲೋ ಒಂದು ಕಡೆ ಅವ್ರಿಗೆ ಗೌರವಯುತವಾಗಿ ರಾಜೀನಾಮೆಯನ್ನು ಕೇಳ್ತಕ್ಕಂಥ ಪ್ರಕ್ರಿಯೆ ಮಾಡ್ಬೋದಾಗಿತ್ತು. ಆದರೆ ಏಕಾಏಕಿ ಅವ್ರನ್ನ ವಜಾಗೊಳಿಸಿ ಎಲ್ಲೋ ಒಂದು ಕಡೆ ಅವ್ರಿಗೆ ಮುಜುಗರಕ್ಕೆ ಈಡು ಮಾಡಿರ್ತಕ್ಕಂಥದ್ದು, ಜೊತೆಯಲ್ಲಿ ಅವ್ರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಗೌರವ ಎಲ್ಲೋ ಒಂದು ಕಡೆ ಅವರ ಗೌರವಕ್ಕೆ ಧಕ್ಕೆ ಆಗಿರ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲೆಡೆ ಪಕ್ಷಾತೀತವಾಗಿ ಒಂದು ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಇವತ್ತು ಮಾತೆತ್ತಿದ್ರೆ ಸಂವಿಧಾನ, ಪ್ರಜಾಪ್ರಭುತ್ವದ ಬಗ್ಗೆ ಕೇಂದ್ರದ ನಾಯಕರುಗಳು ಚರ್ಚೆ ಮಾಡ್ತಾರೆ. ಆದರೆ ವಾಸ್ತವ ಸ್ಥಿತಿಯಲ್ಲಿ ಕಾಂಗ್ರೆಸ್ನಲ್ಲಿ ನಿಜಕ್ಕೂ ಕೂಡ ಫ್ರೀಡಮ್ ಆಫ್ ಸ್ಪೀಚ್ ಅಂತಕ್ಕಂಥದ್ದಕ್ಕೆ ಒಂದು ಡೆಮಾಕ್ರಸಿ ಅಂತಕ್ಕಂಥದ್ದು ಆ ಪಕ್ಷದ ಚೌಕಟ್ಟಿನಲ್ಲಿ ಇದೆಯಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಸ್ವಾಭಾವಿಕವಾಗಿ ನಿನ್ನೆಯ ದಿನ ರಾಜಣ್ಣ ಅವ್ರನ್ನ ವಜಾಗೊಳಿಸಿದ ನಂತರ ಇವತ್ತು ರಾಜ್ಯದಲ್ಲೆಲ್ಲೆಡೆ ಇವತ್ತು ಕಾಂಗ್ರೆಸ್ನ ಕೇಂದ್ರದ ನಾಯಕರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅನೇಕ ಪ್ರಕರಣಗಳು ಭ್ರಷ್ಟಾಚಾರಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ರಾಜ್ಯದ ಹಲವಾರು ಮಂತ್ರಿಗಳು ಆಗ ವಿರೋಧ ಪಕ್ಷದವರು ಎಚ್ಚರಿಸಿದಂಥ ಸಂದರ್ಭದಲ್ಲಿ ಆಗ ಪಾಪ ಕಾಂಗ್ರೆಸ್ನ ಕೇಂದ್ರದ ನಾಯಕರಿಗೆ ಮತ್ತೊಬ್ಬರನ್ನ ರಾಜೀನಾಮೆ ಕೊಡಿಸ್ಬೇಕಾ ಅಥವಾ ವಜಾಗೊಳಿಸ್ಬೇಕಾ ಅಂತಕ್ಕಂಥದ್ರ ಬಗ್ಗೆ ಪಾಪ ಅವ್ರಿಗೆ ಆಲೋಚನೆ ಬರಲಿಲ್ಲ. ರಾಜಣ್ಣ ಅವರು ಹೇಳಿರ್ತಕ್ಕಂಥ ಹೇಳಿಕೆ ವಾಸ್ತವ ಸ್ಥಿತಿಗೆ ಹತ್ರವಾಗಿರ್ತಕ್ಕಂಥ ಹೇಳಿಕೆ. ನಿನ್ನೆ ದಿನ ಮತ್ತೆ ಅದನ್ನು ತಮ್ಮ ಮೀಡಿಯಾಗಳಲ್ಲಿ, ಪ್ಲ್ಯಾಟ್ಫಾರ್ಮ್ಗಳಲ್ಲಿ ರಿಪೀಟ್ ಮಾಡಿದಾಗ ನಾವು ಕೂಡ ಮತ್ತೆ ಸೂಕ್ಷ್ಮ ಗಮನಿಸ್ತಾ ಇದ್ರಿ, ಏನು ಮಾತಾಡಿದ್ದೀರೋ ರಾಜಣ್ಣ ಅವರು ಅಂಥದ್ದು ಅಂತ. ಅವರು ಹೇಳಿರ್ತಕ್ಕಂಥ ವಿಚಾರದಲ್ಲಿ ಒಂದು ವಾಸ್ತವ ಸ್ಥಿತಿಯನ್ನು ಮುಂದಿಟ್ಟು ಮಾತನಾಡಿದ್ದಾರೆ. ಯಾಕೆಂದರೆ ಇವತ್ತೇನು BLA ಮೂಲಕ ಇವತ್ತೇನು ಏಜೆಂಟ್ಗಳು 224 ಕ್ಷೇತ್ರದಲ್ಲಿ 58,000 ಬೂತ್ಗಳೇನಿದೆ, 58,000 ಬೂತ್ಗಳಲ್ಲೂ ಕೂಡ ಮೂರು ಪಕ್ಷದಲ್ಲೂ ಕೂಡ ಇವತ್ತು ಬೂತ್ ಲೆವೆಲ್ ಏಜೆಂಟ್ಗಳು ಅಂತ ನೀವು ಇಟ್ಕೊಂಡಿರ್ತೀರಿ. ಆ ಸಂದರ್ಭದಲ್ಲಿ ನಿಮಗೆ ಬೂತ್ಗಳಲ್ಲಿ ಒಂದಷ್ಟು ಅಡಿಷನ್ಸು, ಡಿಲೀಷನ್ಸು ಅಥವಾ ಎಲ್ಲೋ ಒಂದು ಕಡೆ ಬೇರೆ ಇನ್ನೇನಾದರೂ ನಿಮಗೆ ಡೌಟ್ ಬಂದಂಥ ಸಂದರ್ಭದಲ್ಲಿ ಎಲೆಕ್ಟ್ರಾಲ್ ಪ್ರಾಸೆಸ್ಸಲ್ಲಿ ನಿಮಗೆ ನೋಟಿಫಿಕೇಷನ್ ಕೊಟ್ಟು ಅದಕ್ಕೆ ಪ್ರಶ್ನೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ಒಂದು ಸಮಯ ನಿಗದಿ ಮಾಡಿರ್ತಾರೆ. ಆದರೆ ಇವತ್ತು ಅವೆಲ್ಲವನ್ನು ಕಾಲ ಮೀರಿದೋದ ನಂತರ ಈಗ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಏನು ಬಂತು ಅಂತಕ್ಕಂಥದ್ದು ರಾಜಣ್ಣ ಅವರು ಹೇಳಿದ್ದಾರೆ.
ಈಗ 136 ಸೀಟು ಕಾಂಗ್ರೆಸ್ಸು ಗೆದ್ದಂಥ ಸಂದರ್ಭದಲ್ಲಿ ಆಗ ಮತ್ತೆ ಕೇಂದ್ರದ ರಾಹುಲ್ ಗಾಂಧಿ ಅವ್ರಿಗೆ ಇವೆಲ್ಲವೂ ಸರಿ ಅನ್ನಿಸ್ತಾ, ಎಲೆಕ್ಟ್ರಲ್ ಪ್ರಾಸೆಸ್ ಕರೆಕ್ಟಾಗಿದೆ, EVM ಮಿಷಿನ್ಸ್ಗಳು ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ ಅಂತ ಅನಿಸ್ತಾ EVM? ಯಾವಾಗ ಸಂಸತ್ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು, ಆಗ ಪಾಪ ಬಂದು ಯಾರೋ 4 ಜನ ಹೇಳಿದ್ರು ಅಂತ ಬರ್ಕೊಟ್ಟಿರ್ತಕ್ಕಂಥದ್ದನ್ನು ಬಂದು ಓದು, ಮತ್ತು ಅವ್ರ ಕೊನೆಗೆ ಏನಿವತ್ತು ಸಹಿ ಹಾಕಬೇಕಾಗಿತ್ತು ಘೋಷಣಾ ಪತ್ರಿಕೆ, ಆ ಘೋಷಣಾ ಪತ್ರಿಕೆ ಸಹಿ ಹಾಕದೆ ಹೋಗ್ತಾರೆ ಅಂತಕ್ಕಂಥದ್ದಾದರೆ ರಾಹುಲ್ ಗಾಂಧಿ ಅವರು ಮತ್ತೆ ಇದನ್ನು ಲಾಜಿಕಲ್ ಎಂಡ್ ಮೀಟ್ ಮಾಡಿಸ್ತಕ್ಕಂಥದ್ದು ಆಗಬೇಕಲ್ಲ.
ಹಾಕ್ಲಾರ್ದೆ ಹೋದ್ರು.
ಮತ್ತು ಅವರಲ್ಲೇ ನಂಬಿಕೆ ಇಲ್ಲ, ಅವರಲ್ಲೇ ಸ್ಪಷ್ಟತೆ ಇಲ್ಲ. ನಾವೇನು ಮಾತನಾಡ್ತಾ ಇದ್ದೇವೆ, ಯಾವ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದೇವೆ, ಹೋರಾಟ ಎಲ್ಲಿವರೆಗೂ ಎತ್ಕೊಂಡು ಹೋಗಿ ನಿಲ್ಲಿಸಬೇಕು, ಅದನ್ನು ಯಾವ ರೀತಿ ಲಾಜಿಕಲ್ ಎಂಡಿಗೆ ಮೀಟ್ ಮಾಡಬೇಕು ಅಂತಕ್ಕಂಥದ್ದು ಅವರಲ್ಲೇ ಸ್ಪಷ್ಟತೆ ಇಲ್ಲದೆ ಹೋದಾಗ ಇನ್ನು ರಾಜಣ್ಣ ಅವ್ರ ಮೇಲೆ ಪಾಪ ಸಿಟ್ಟನ್ನು ತೀರ್ಸ್ಕೊಂಡ್ರೆ ಏನು ಮಾಡೋಕ್ಕಾಗ್ತದೆ? ಇದು ಅವ್ರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಬಟ್ ಒಟ್ಟಾರೆಯಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ನಾವು ನ್ಯಾಯವನ್ನು ಕೊಡ್ತಕ್ಕಂಥ ಪಕ್ಷ ಯಾವುದಾದ್ರೂ ರಾಜ್ಯದಲ್ಲಿ ದೇಶದಲ್ಲಿದ್ದರೆ ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ರ ಬಗ್ಗೆ ಭಾಳ ಘಂಟಾಘೋಷವಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ಇವತ್ತು ರಾಜಣ್ಣ ಅವ್ರಿಗೆ ಆಗಿರ್ತಕ್ಕಂಥ ಮುಜುಗರ ಏನಿದೆ, ಅವ್ರಿಗೆ ಏಕಾಏಕಿ ವಜಾಗೊಳಿಸಿ ಅವರ ಹಿರಿತನಕ್ಕೆ ಇವತ್ತು ಅಗೌರವ ತಗೊಂಡು ಬರ್ತಕ್ಕಂಥ ನಿಟ್ಟಿನಲ್ಲಿ ನಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ಕೇಂದ್ರದ ನಾಯಕರು, ರಾಜ್ಯ ನಾಯಕರು ಇದಕ್ಕೆ ಉತ್ತರ ಕೊಡಬೇಕಷ್ಟೆ. ಈಗಾಗಲೇ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ನಿರಂತರವಾಗಿ ಕಳೆದ 1-1.5 ತಿಂಗಳಿಂದನೂ ಜೂನ್ 16ನೇ ತಾರೀಕೇನು ಪ್ರಾರಂಭ ಮಾಡಿದ್ವಿ. ಅಲ್ಲಿಂದ ಇಲ್ಲಿಯವರೆಗೂ ಬಹುತೇಕ ಜಿಲ್ಲೆಗಳು, ಹಲವಾರು ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಪಕ್ಷದ ಅಭ್ಯರ್ಥಿಗಳು, ಕಾರ್ಯಕರ್ತರು, ಮುಖಂಡರ ಸಹಕಾರದಿಂದ ಮಿಸ್ಡ್ ಕಾಲ್ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆಯೂ ಕೂಡ ಭಾಳ ಯಶಸ್ವಿಯಾಗಿ ಸಾಗ್ತಾ ಇದೆಯಣ್ಣ. ಆ ನಿಟ್ಟಿನಲ್ಲಿ ಇವತ್ತು ಹರಿಹರ ತಾಲೂಕಿಗೇನು ಬಂದು ತಲುಪಿದ್ದೇನೆ. ಇನ್ನೂ ಹಲವಾರು ದಿನಗಳು ಮೊದಲನೇ ಹಂತದಲ್ಲಿ ಭೇಟಿ ಕೊಡ್ತಕ್ಕಂಥ ತಾಲೂಕುಗಳು ಈಗಾಗಲೇ ನಿಗದಿಯನ್ನು ಮಾಡಿದ್ದೇವೆ. ಆದರೆ ತಮಗೆ ಗೊತ್ತಿದ್ದಂಗೆ ನಿನ್ನೆಯ ದಿನದಿಂದ ಸೆಷನ್ ಏನು ಪ್ರಾರಂಭ ಆಗಿದೆ, ಅತ್ಯಂತ ಕಮ್ಮಿ ಅವಧಿನಲ್ಲಿ ನಡೀತಾ ಇರ್ತಕ್ಕಂಥ 8-9 ದಿನಗಳ ಕಾಲ ಈ ಸೆಷನ್ ಏನಿದೆ, ಸೆಷನ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಜನ ಶಾಸಕ ಮಿತ್ರರ ಅವರ ಕ್ಷೇತ್ರಗಳಿಗೆ ಏನು ಭೇಟಿ ಕೊಡ್ತಕ್ಕಂಥದ್ದು ನಿಗದಿಯಾಗಿತ್ತು. ಇದನ್ನು ಸ್ವಲ್ಪ ಮುಂದೂಡಿಕೆಯನ್ನು ಮಾಡಿದ್ದೇವೆ. 22ನೇ ತಾರೀಕಿಂದ ಮತ್ತೆ ಸಂಪೂರ್ಣಗೊಳಿಸ್ತಕ್ಕಂಥದ್ದು ಈ ಒಂದು ಅಭಿಯಾನವನ್ನು ಈಗಾಗಲೇ ಪಕ್ಷದ ವತಿಯಿಂದ ಅಭ್ಯರ್ಥಿಗಳ ಜೊತೆ ಕೂತು ಚರ್ಚೆಯನ್ನು ಮಾಡಿ ತೀರ್ಮಾನವನ್ನು ಕೈಗೆ ಎತ್ಕೊಂಡಿದ್ದೇವೆ. ಒಟ್ಟಾರೆಯಾಗಿ ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಅಭ್ಯರ್ಥಿಗಳು ಕಾರ್ಯಕರ್ತರಲ್ಲಿ ಇನ್ನು 3 ವರ್ಷಗಳ ಕಾಲ ನಾವೆಲ್ಲರೂ ಎದುರು ನೋಡ್ತಾ ಇರ್ತಕ್ಕಂಥ ವಿಧಾನಸಭಾ ಚುನಾವಣೆ ಏನಿದೆ, ಅದಕ್ಕಿಂತ ಪೂರ್ವದಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಸ್ಥಳೀಯ ಯಾವುದೇ ಚುನಾವಣೆಗಳು ಬಂದರೂ ಕೂಡ ಪಕ್ಷ ಕಾರ್ಯಕರ್ತರ ಜೊತೆ ಇದೆ. ಕಾರ್ಯಕರ್ತರಿಗೆ ಪ್ರತಿ ಹಂತದಲ್ಲೂ ಕೂಡ ಪಕ್ಷ ಬೆಂತಟ್ಟತಕ್ಕಂಥ ಕೆಲಸ ಮಾಡುತ್ತೆ. ಜೊತೆಯಲ್ಲಿ ಇವೆಲ್ಲ ಚುನಾವಣೆಗಳಲ್ಲೂ ಕೂಡ ಲೋಕಲ್ ಬಾಡಿ ಎಲೆಕ್ಷನ್ಗಳಲ್ಲಿ ಕಾರ್ಯಕರ್ತರುಗಳು ಗೆದ್ದರೆ ಪಕ್ಷಕ್ಕೆ ಒಂದು ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಅಭ್ಯರ್ಥಿಗಳ ವಿಧಾನಸಭಾ ಚುನಾವಣೆಗೂ ಕೂಡ ಒಂದು ದೊಡ್ಡ ಪಾತ್ರವನ್ನು ವಹಿಸ್ತಕ್ಕಂಥದ್ದಕ್ಕೆ ಅವರಲ್ಲೂ ಕೂಡ ಒಂದು ಹೊಸ ಹುರುಪನ್ನು ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸಂಘಟನಾತ್ಮಕವಾದಂಥ ಒಂದು ದೃಷ್ಟಿಯಿಂದ ಈ ಒಂದು ಮೆಂಬರ್ಶಿಪ್ ಡ್ರೈವ್ ಕೂಡ ಪ್ರಕ್ರಿಯೆ ಕೈಗೆ ಎತ್ಕೊಂಡಿದ್ದೇವೆ. 50 ಲಕ್ಷ ಟಾರ್ಗೆಟನ್ನು ಇಟ್ಕೊಂಡಿದ್ದೇವೆ ಮಿಸ್ಡ್ ಕಾಲ್ ಕ್ಯಾಂಪೇನ್ನಲ್ಲಿ. ಅದರ ಜೊತೆಯಲ್ಲಿ ಇವತ್ತು ಫಾರ್ಮನ್ನು ಫಿಲ್ ಮಾಡ್ತಕ್ಕಂಥವ್ರು ಸಕ್ರಿಯ ಸದಸ್ಯರಾಗಿ, ಅಂದರೆ ಆ್ಯಕ್ಟಿವ್ ಮೆಂಬರ್ಸ್ ಆಗಿ ಹೊರಹೊಮ್ಮತಕ್ಕಂಥದ್ದಕ್ಕೆ ಈಗಾಗಲೇ ಟೆಕ್ನಾಲಜಿ ಬೇಸ್ಡು ಇವತ್ತೇನು ಮಿಸ್ಡ್ ಕಾಲ್ ಕ್ಯಾಂಪೇನ್ನ ನಾವು ಕೈಗೆ ಎತ್ಕೊಂಡಿದ್ದೇವೆ. ಅದರಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ನಮ್ಮ ಅಭ್ಯರ್ಥಿಗಳಿಗೆ ಈಗಾಗಲೇ ಪಕ್ಷದ ಕಡೆಯಿಂದ ನಾವೆಲ್ಲರೂ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಪಂಚಾಯಿತಿಯಲ್ಲೂ ಕೂಡ ಈ ಮಿಸ್ಡ್ ಕಾಲ್ ಕ್ಯಾಂಪೇನ್ನ ಜಾರಿಯಲ್ಲಿ ಇಡಬೇಕು. ಒಟ್ಟಾರೆಯಾಗಿ 50 ಲಕ್ಷ ಗಡಿಯನ್ನು ನಾವು ದಾಟಬೇಕು ಅಂತಕ್ಕಂಥದ್ದಾದರೆ ಇವತ್ತೇನು social media, electronic media, print media ಮತ್ತು ಹೋರ್ಡಿಂಗ್ಸು ಈ ರೀತಿ ನಾನಾ ಥರದ ಪ್ಲ್ಯಾಟ್ಫಾರ್ಮ್ಗಳೇನಿದೆ ಅಲ್ಲಿ ಆಗಿರ್ತಕ್ಕಂಥ ಪ್ರಚಾರಕ್ಕೆ ಈಗಾಗಲೇ ಸಾಕಷ್ಟು ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಆದರೆ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವೇನು 50 ಲಕ್ಷ ಮೆಂಬರ್ಶಿಪ್ ಪ್ರಕ್ರಿಯೆ ಒಂದು ಫುಲ್ಫಿಲ್ ಮಾಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಮುಂದಿಟ್ಕೊಂಡೇನು ಹೊರಟಿದ್ದೇವೆ. ಇವೆಲ್ಲವೂ ಕೂಡ ಸಾಧನೆ ಮಾಡಬೇಕು ಅಂತಕ್ಕಂಥದ್ದಾದರೆ ಪಂಚಾಯಿತಿ ಮಟ್ಟದಲ್ಲಿ ಅವರವರ ವಾರ್ಡ್ಗಳಲ್ಲಿ, ಬೂತ್ಗಳಲ್ಲಿ, ಪಂಚಾಯಿತಿಗಳಲ್ಲಿ ಅಭ್ಯರ್ಥಿಗಳ ನೇತೃತ್ವದಲ್ಲಿ ಕಾರ್ಯಕರ್ತರು ಕೂಡ ಗ್ರೌಂಡ್ಗಿಳಿದು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರ ಸೂಚನೆ ಇದೆ. ಪಕ್ಷದ ನಾಯಕರ ಸನ್ಮಾನ್ಯ ಕುಮಾರಣ್ಣ ಅವರ ಮಾರ್ಗದರ್ಶನ ಇದೆ. ಆ ನಿಟ್ಟಿನಲ್ಲಿ ರಾಜ್ಯ ಘಟಕದ ಹಲವಾರು ಮೋರ್ಚಾದ ಅಧ್ಯಕ್ಷರುಗಳು ಅವರು ಕೂಡ ಕಾರ್ಯೋನ್ಮುಖರಾಗಿ ಇವತ್ತು ಈ ಒಂದು ಮಿಸ್ಡ್ ಕಾಲ್ ಕ್ಯಾಂಪೇನ್ನಲ್ಲಿ ನಿರಂತರವಾಗಿ ಅವ್ರ ಸಮಯವನ್ನು ಮೀಸಲಿಟ್ಟು ಪಕ್ಷ ಕಟ್ಟತಕ್ಕಂಥದ್ದಕ್ಕೆ ಅವರು ಕೂಡ ಎಲ್ಲ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಜನತಾದಳ ಪಕ್ಷವನ್ನು ಒಂದು ಮತ್ತಷ್ಟು ಹೊಸ ಕೇಡರ್ ಬೇಸ್ಡ್ ಸಿಸ್ಟಮ್ ಪಾರ್ಟಿಯಾಗಿ ಕಟ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯಾದಂಥ ಪ್ರಾಮಾಣಿಕ ಪ್ರಯತ್ನವನ್ನು ರಾಜ್ಯ ಮಟ್ಟದ ನಾಯಕರುಗಳು ಅವರ ಸಹಕಾರದಿಂದ ನಾವೆಲ್ಲರೂ ಸೇರಿ ಕಾರ್ಯಕರ್ತರ ಒಂದು ಸಹಕಾರದಿಂದ ಮಾಡ್ತಾ ಇದ್ದೇವೆ. ಈಗ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಒಂದಷ್ಟು ಸ್ಥಳಗಳು ಕೂಡ ಪರಿಶೀಲನೆ ನಡೆಸಿರ್ತಕ್ಕಂಥದ್ದು SIT ನಾವು ನೋಡ್ತಾ ಇದ್ದೇವೆ. ಆದರೆ ಒಟ್ಟಾರೆಯಾಗಿ ಇವತ್ತು ಯಾವುದೇ ವಿಚಾರ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದಾದರೆ SIT ಕಡೆಯಿಂದ ಇದು ತನಿಖೆ ನಡೆಸಿದ ನಂತರ ಆಫ್ಟರ್ the enquiry outcome ಏನು ಬರುತ್ತೆ, ಔಟ್ಕಮ್ನ ನೋಡಿದ ಬಳಿಕ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಈಗ ಏನು ಮಾತಾಡಿದರೂ ಕೂಡ ಬಹುಶಃ ಇದಕ್ಕೆ ಅರ್ಥ ಕೊಡಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
13 ಬೂತು ಪತ್ತೆ ಮಾಡಿದ್ರು 13 ಕಡೆಗೆ ಈಗ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಅದು ಎಲ್ಲಿ ಗೊತ್ತಾಗಲ್ಲ.
ಗೊತ್ತಿಲ್ಲ, ಎಂಕ್ವೈರಿಲಿ ಏನು ಬರ್ಕೊಂಡಿದ್ದಾರೆ ಗೊತ್ತಿಲ್ವಲ್ಲಣ್ಣ ನಮಗೆ. ನಾವು ಸುಮ್ಮನೆ ಊಹಾಪೋಹದ ಬಗ್ಗೆ ಮಾತನಾಡ್ತಕ್ಕಂಥ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಇದು. ಸುಮ್ಮನೆ ಊಹಾಪೋಹದ ಮಾತುಗಳನ್ನ ಆಡ್ತಕ್ಕಂಥದ್ದು ನನ್ನ ಅಭಿಪ್ರಾಯದಲ್ಲಿ ನಾನು ವ್ಯಕ್ತಿಗತವಾಗಿ ನಾನು ಮಾತನಾಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. SIT ತನಿಖೆ ಆಗಲಿ, ಎನ್ಕ್ವೈರಿ ಆಗಲಿ, ಆ ಎನ್ಕ್ವೈರಿಲಿ ಸತ್ಯಾಸತ್ಯತೆ ಏನಿದೆ ಅಂತಕ್ಕಂಥದ್ದನ್ನ ರಾಜ್ಯ ಜನತೆ ಮುಂದೆ ತೆರೆದಿಟ್ಟ ನಂತರ ಇದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡ್ಬೋದು.
ಅಲ್ಲ, ಅಪಪ್ರಚಾರ ಮಾಡ್ತಿರೋದಂತ
ಆಗ್ತಾ ಇದೆ ಅದು.
ವಿಷ್ಣುವರ್ಧನ್.
ವಿಷ್ಣುವರ್ಧನ್ ಅವ್ರದ್ದು ಮಾತಾಡ್ತೀನಿ, ಅಲ್ಲೇ ಬೆಂಗಳೂರಲ್ಲಿ ಮಾತಾಡ್ತೀನಿ ಬನ್ನಿ, ನಾಳೆ ಪ್ರೆಸ್ ಮೀಟ್ ಇದೆ, ಅಲ್ಲೇ ಚರ್ಚೆ
ಅದು ಏನು ಕೋರ್ಟ್ನಾಗ ಆಗಿದೆ ಅದು.
ಮಾತಾಡಿ ಸರ್ ದಾವಣಗೆರೆ
ಮಾಡ್ತೀನಿ.
ಅಲ್ಲ ಸರ್, ಅದೀಗ ಖಂಡನೆ ಹೇಗೆ ಅಂತ ಇದೆ ನಿಮ್ಮ ನಿಲುವು?
ಖಂಡಿಸ್ತಾರ.
ಅಲ್ಲ, ಈಗ ವಿಷ್ಣುವರ್ಧನ್ರವರು ಒಬ್ಬರು ಮೇರು ನಟ. ಬಹುಶಃ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ ಇವೆಲ್ಲ ಘಟನೆಗಳೇನಿದೆ ಇದು ಅವರ ಅಭಿಮಾನಿಗಳಿಗಿರ್ಬೋದು, ರಾಜ್ಯದ ಜನತೆಗೆ ಎಲ್ಲೋ ಒಂದು ಕಡೆ ಇದು ಆಗಬಾರ್ದಾಗಿತ್ತು ಇಂಥ ಘಟನೆಗಳು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಎಲ್ಲ ಕಡೆ ಚರ್ಚೆ ಪ್ರಾರಂಭ ಆಗಿದೆ. ಬಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುಶಃ ನಾನು ಬೆಂಗಳೂರಿನಲ್ಲಿ ನಾಡಿದ್ದು ದಿನ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಕ್ಕಂಥದ್ದು ಅನ್ಕೊಂಡಿದ್ದೇನೆ. ಅಲ್ಲಿ ಸ್ಪಷ್ಟವಾಗಿ ಎಲ್ಲವೂ ಕೂಡ ಮಾತನಾಡ್ತೀನಿ ಬನ್ನಿ. Thank you.